ಒಂದು ವೇಳೆ ನಿಮಗೆ ಹೇಳ್ಕೊಡ್ಲಿಕ್ಕೆ ಯಾರೂ ಇಲ್ಲ, ಹೇಳ್ಕೊಡುವಂತಹ ವ್ಯಕ್ತಿ ಗುರು ನಿಮಗೆ ಯಾರೂ ಸಿಗಲಿಲ್ಲ ಅಂತಂದರೆ ಜಗದ್ಗುರು ಆಗಿರ್ತಕ್ಕಂತಹ ಕೃಷ್ಣ ಪರಮಾತ್ಮ ಇದ್ದೇ ಇದ್ದಾನೆ. ಪಠಿಸಿದರೆ ಅದರಿಂದ ನಿಮಗೆ ಬೇಕಾದಂತಹ ಏನೋ ಒಂದು ಸಂದೇಶ, ಏನೋ ಒಂದು ಮಾರ್ಗದರ್ಶನ ಸಿಕ್ಕೇ ಸಿಗುತ್ತೆ. ಈ ರೀತಿಯಾಗಿ ಈ ಪ್ರಪಂಚ ತಾನಾಗೇ ಹುಟ್ಟಲಿ, ತಾನಾಗೇ ಎಲ್ಲ ನಡೀಲಿ ಅಂತಂದರೆ ಹಾಗೆ ನಡೆಯುವುದಿಲ್ಲ, ಹಾಗೆ ಸಾಧ್ಯವಾಗುವುದಿಲ್ಲ. ಇದನ್ನು ನಡೆಸುವಂಥವನೊಬ್ಬ ಇರಬೇಕು. ಆ ಭಗವಂತ ಇವತ್ತಾಗದೇ ಇದ್ದರೂ ನಾಳೆ ಆದರೂ ನಾಡಿದ್ದಾದರೂ ಅದರಿಂದ ನಮಗೊಂದು ಪ್ರೇರಣೆ ಸಿಗುವಂತೆ ಭಗವಂತ ಮಾಡೇ ಮಾಡ್ತಾನೆ. ಕೆಲವರು ನಮ್ಮ ಹತ್ರ ಕೇಳ್ತಾ ಇರ್ತಾರೆ, ಸ್ವಾಮಿ ನಾವೆಲ್ಲೋ ತುಂಬ ದೂರದಲ್ಲಿರ್ತೀವಿ, ಏನೋ ಕೆಲಸದ ನಿಮಿತ್ತವಾಗಿ ಎಲ್ಲೋ ದೂರಕ್ಕೆ ಹೋಗಿರ್ತೀವಿ, ಯಾವುದೋ ದೂರ ದೇಶ ಹೊರಗಡೆ ಯಾವುದೋ ದೇಶದಲ್ಲಿರ್ತೀವಿ. ಅಲ್ಲಿ ನಮಗೆ ಮನಸ್ಸಿನಲ್ಲಿ ಏನಾದರೂ ಆಧ್ಯಾತ್ಮಿಕ ಸಾಧನೆ ಮಾಡಬೇಕು, ಏನಾದರೂ ವಿಚಾರಗಳು ತಿಳ್ಕೊಳ್ಬೇಕು ಅಂತಿರುತ್ತೆ. ಆದರೆ ನಮಗಲ್ಲಿ ಪಾಠ ಮಾಡುವವರು, ಇದನ್ನೆಲ್ಲ ಹೇಳ್ಕೊಡೋರು ಯಾರೂ ಇರುವುದಿಲ್ಲ. ಹಾಗಂತೇಳಿ ನಾವು ಬಿಟ್ಟು ಬರಲಿಕ್ಕೆ ಅನಿವಾರ್ಯ, ನಮ್ಮಲ್ಲಿ ಕೆಲಸಕ್ಕೆ ಹೋಗಲೇಬೇಕು. ಅದು ಬಿಟ್ಟುಬಿಟ್ರೆ ನಮಗೆ ಮನೆಯಲ್ಲಿ ಎಲ್ಲ ಇದಕ್ಕೆಲ್ಲ ಜೀವನಕ್ಕೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಏನಾದರೂ ವಿಷಯ ತಿಳ್ಕೊಳ್ಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ. ಅಥವಾ ಕೆಲವರು ನನ್ನ ಹತ್ರ ಕೇಳ್ತಿರ್ತಾರೆ, ನಾವು ಫೋನ್ ಮಾಡ್ಬೋದಾ, ಬೇಕಾದರೆ ಫೋನಲ್ಲಿ ನಿಮ್ಮ ಹತ್ರ ಮಾತಾಡ್ಬೋದಾ ಅಂತ ಬೇರೆ ಕೇಳ್ತಾ ಇರ್ತಾರೆ. ಇಲ್ಲಪ್ಪ, ಆ ಥರ ನಾನು ಮಾಡೋಕ್ಕೆ ಹಾಗಿದ್ರೆ ನಾವು ತಿಳ್ಕೊಳ್ಳುವುದು ಹೇಗೆ ಅಂತ. ಆಗ ನಾನು ಅವ್ರಿಗೆ ಹೇಳುವುದು ಒಂದೇ ಮಾತು, ನೀವು ಒಂದು ವೇಳೆ ನಿಮಗೆ ಹೇಳ್ಕೊಡ್ಲಿಕ್ಕೆ ಯಾರೂ ಇಲ್ಲ, ಹೇಳ್ಕೊಡುವಂತಹ ವ್ಯಕ್ತಿ ಗುರು ನಿಮಗೆ ಯಾರೂ ಸಿಗಲಿಲ್ಲ ಅಂತಂದರೆ ಜಗದ್ಗುರು ಆಗಿರ್ತಕ್ಕಂತಹ ಕೃಷ್ಣ ಪರಮಾತ್ಮ ಇದ್ದೇ ಇದ್ದಾನೆ, ಜಗದ್ಗುರುಗಳಾಗಿರ್ತಕ್ಕಂತಹ ಶಂಕರ ಭಗವತ್ಪಾದಾಚಾರ್ಯರು ಇದ್ದೇ ಇದ್ದಾರೆ. ಅವರು ರಚನೆ ಭಗವಂತ ಹೇಳಿದಂತಹ ಗೀತೆಯನ್ನಾಗಲಿ, ಶಂಕರರು ಉಪದೇಶ ಮಾಡಿರ್ತಕ್ಕಂತಹ ಗ್ರಂಥಗಳನ್ನಾಗಲಿ, ಅದರಲ್ಲಿರುವಂತಹ ಒಂದೆರಡು ಮೂರು ಶ್ಲೋಕಗಳನ್ನಾದರೂ ನಿಧಾನವಾಗಿ ಪಠಿಸಿದರೆ ಅದರಿಂದ ನಿಮಗೆ ಬೇಕಾದಂತಹ ಏನೋ ಒಂದು ಸಂದೇಶ, ಏನೋ ಒಂದು ಮಾರ್ಗದರ್ಶನ ಸಿಕ್ಕೇ ಸಿಗುತ್ತೆ. ಒಂದು ಒಳ್ಳೆಯ ಸಂಸ್ಕಾರ ನಿಮಗೆ ಆಗೇ ಆಗುತ್ತೆ. ಇಲ್ಲ ನಮಗೆ ಅದೆಲ್ಲ ಸಂಸ್ಕೃತ ಬರುವುದಿಲ್ಲ ಅಂದರೆ ಬೇಕಾಗಿಲ್ಲ, ಆ ಶ್ಲೋಕವನ್ನು ಪಠನ ಮಾಡಿದ್ರೇ ಸಾಕು. ಆ ಶ್ಲೋಕ ಅನ್ನೋದು ನಮ್ಮ ಬಾಯಿಂದ ಬಂದರೆ ಸಾಕು, ಅದರಿಂದ ನಮಗೇನೋ ಒಂದು ವಿಶೇಷವಾದಂತಹ ಪ್ರೇರಣೆ ಸಿಕ್ಕೇ ಸಿಗುತ್ತೆ. ಆ ಭಗವಂತ ಇವತ್ತಾಗದೇ ಇದ್ದರೂ ನಾಳೆ ಆದರೂ ನಾಡಿದ್ದಾದರೂ ಅದರಿಂದ ನಮಗೊಂದು ಪ್ರೇರಣೆ ಸಿಗುವಂತೆ ಭಗವಂತ ಮಾಡೇ ಮಾಡ್ತಾನೆ. ನನಗಿಲ್ಲಿ ಬೇರೆ ಯಾರೂ ಇಲ್ಲ ಹೇಳ್ಕೊಡೋರು, ಅದರಿಂದ ನೀನೇ ನನಗೆ ಸರಿಯಾದಂತಹ ತತ್ವ ಏನು, ಸರಿಯಾದಂತಹ ವಿಷಯ ಏನು ಅನ್ನುವಂತಹ ಒಂದು ಪ್ರೇರಣೆಯನ್ನು ನನಗೆ ಕೊಡು ಅಂತ ಪ್ರಾರ್ಥನೆ ಮಾಡಿ ಭಗವಂತ ಹೇಳಿದಂತಹ ಗೀತೆಯನ್ನಾಗಲಿ ಅಥವಾ ಶಂಕರರು ಬರೆದಿರುವಂತಹ ಪ್ರಕರಣ ಗ್ರಂಥಗಳಲ್ಲಿ ಕೆಲವು ಶ್ಲೋಕಗಳನ್ನಾಗಲಿ ಪ್ರತಿ ದಿವಸ ಪಠನ ಮಾಡಿದರೆ ಅದರಿಂದ ನಮಗೆ ಬೇಕಾದಂತಹ ಒಂದು ಪ್ರೇರಣೆ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ. ಇದನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಎಲ್ಲರ ಅನುಭವಕ್ಕೆ ಬರುತ್ತೆ. ಇದು ಬಾಯಲ್ಲಿ ಹೇಳುವಂತಹ ವಿಷಯ ಮಾತ್ರ ಅಲ್ಲ, ಇದು ಅನುಭವಕ್ಕೆ ಬರುತ್ತೆ. ಆ ರೀತಿಯಾದಂತಹ ಒಂದು ಶಕ್ತಿ ಆ ಗ್ರಂಥಗಳಿಗಿದೆ. ಭಗವದ್ಗೀತೆಗೂ ಮತ್ತು ಶಂಕರರು ಉಪದೇಶ ಮಾಡಿರ್ತಕ್ಕಂತಹ ಗ್ರಂಥಗಳಿಗೂ ಇಂತಹ ಒಂದು ಶಕ್ತಿ ಇದೆ. ನಮಗದರ ಭಾಷೆ ಗೊತ್ತಿಲ್ಲದೆ ಇದ್ದರೂ, ಆ ಭಾಷೆ ಸಂಸ್ಕೃತ ಭಾಷೆ ಗೊತ್ತಿಲ್ಲದೆ ಇದ್ದರೂ ಕೇವಲ ಅದರ ಪಠನ ಮಾತ್ರದಿಂದಲೇ ನಮಗೆ ಬೇಕಾದಂತಹ ಒಂದು ಪ್ರೇರಣೆಯನ್ನು ಆ ಭಗವಂತ ಕೊಡ್ತಾನೆ. ಆದ್ದರಿಂದ ಅಂತಹ ಒಂದು ಶಕ್ತಿ ಆ ಗ್ರಂಥಗಳಿಗೆ ಇದೆ.
ಹಾಗಾಗಿ ಅಂತಹ ಗ್ರಂಥಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದ್ದಾರೆ. ಈ ಗ್ರಂಥಗಳಲ್ಲಿ ಇರುವಂತಹ ಶ್ಲೋಕಗಳನ್ನು, ಕೆಲವು ಶ್ಲೋಕಗಳನ್ನಾದರೂ ಪಠಣ ಮಾಡಬೇಕು ಅಂತಂದರೆ ಅದಕ್ಕೇನು ತುಂಬ ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ. ಭಗವದ್ಗೀತೆಯಲ್ಲಿ ಒಂದು ಅಧ್ಯಾಯ ಓದಬೇಕು ಅಥವಾ ಶಂಕರರು ಬರೆದಂತಹ ಸ್ತೋತ್ರಗಳಲ್ಲಿ ಯಾವುದಾದ್ರೂ ಒಂದು ಶ್ಲೋಕವನ್ನು, ಎರಡು ಶ್ಲೋಕಗಳನ್ನು, ಒಂದು ಸ್ತೋತ್ರವನ್ನು ಯಾವುದನ್ನಾದರೂ ಓದಬೇಕು ಅಂತಂದರೆ ಅದಕ್ಕೇನು ಹಣ ಖರ್ಚು ಮಾಡುವ ಅವಶ್ಯಕತೆ, ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಂತಿಲ್ಲ, ಅಥವಾ ಗಂಟೆಗಟ್ಟಲೆ ಅದಕ್ಕಾಗಿ ಸಮಯ ಕೊಡಬೇಕು ಅಂತಲೂ ಇಲ್ಲ, ಅಥವಾ ತುಂಬ ಶಾರೀರಿಕವಾಗಿ ತುಂಬ ಶ್ರಮಿಸಬೇಕು, ಬೆವರು ಸುರಿಸಬೇಕು ಅಂತ ಹೇಗೂ ಏನಿಲ್ಲ, ಏನೂ ಇಲ್ಲ. ಆದರೆ ಅದರಿಂದ ನಮಗಾಗುವಂತಹ ಉಪಯೋಗ ಮಾತ್ರ ಅಪಾರವಾದಂತಹದ್ದು. ಆದ್ದರಿಂದ ಅಂತಹ ಒಂದು ಗ್ರಂಥಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿ ಇವತ್ತಿಗೂ ಸಹ ಆ ಗ್ರಂಥಗಳ ಮೂಲಕವಾಗಿ ನಮ್ಮ ಜೊತೆಗೆ ಅವರು ಮಾತಾಡ್ತಾ ಇದ್ದಾರೆ, ಅವರು ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಮನುಷ್ಯ ನೀನು ಹೀಗಿರಬೇಕು, ಹೇಗಿರಬಾರದು, ಈ ರೀತಿಯಾಗಿ ನೀನು ಮಾಡಬೇಕು ಅನ್ನೋದನ್ನೆಲ್ಲ ಉಪದೇಶ ಮಾಡ್ತಾ ಇದ್ದಾರೆ. ಎಷ್ಟು ವಿಷಯಗಳನ್ನು ಅವರು ತಮ್ಮ ಗ್ರಂಥಗಳಲ್ಲಿ ಉಪದೇಶ ಮಾಡಿದ್ದಾರೆ. ಬರೀ ಒಂದು ತಾತ್ವಿಕವಾದಂತಹ ವಿಚಾರಗಳು ಮಾತ್ರ ಅಲ್ಲ, ಬರೀ ತತ್ವ, ಅದ್ವೈತ ತತ್ವ, ಬರೀ ಅಷ್ಟು ಆ ವಿಷಯಗಳು ಮಾತ್ರವಲ್ಲದೆ ಲೌಕಿಕವಾಗಿ ಒಬ್ಬ ಮನುಷ್ಯ ಯಾವ ರೀತಿಯಾಗಿ ವರ್ತಿಸಬೇಕು, ಸಾಮಾನ್ಯ ನೀತಿ ಅಂತ ಹೇಳ್ತಾರೆ. ಸಾಮಾನ್ಯವಾದಂತಹ ಒಂದು ನೀತಿ, ಅದರ ಬಗ್ಗೆಯೂ ಸಹ ತಮ್ಮ ಗ್ರಂಥಗಳಲ್ಲಿ ಶಂಕರರು ಉಪದೇಶ ಮಾಡಿದ್ದಾರೆ. ಆದ್ದರಿಂದ ಈ ರೀತಿಯಾದಂತಹ ವಿಷಯಗಳನ್ನು ಸರಿಯಾಗಿ ತಿಳ್ಕೊಂಡು ಶಂಕರರು ತೋರಿಸಿದಂಥ ಇದನ್ನೇ ಶಂಕರರು ಸಹ ಈ ಮಾತನ್ನು ಹೇಳ್ತಾರೆ. ಗೇಯಂ ಗೀತಾ ನಾಮ ಸಹಸ್ರಂ, ಪ್ರತಿ ದಿವಸ ಗೀತೆಯನ್ನು ಪಠಣ ಮಾಡು ಅಂತ ಅವರ ಉಪದೇಶಗಳಲ್ಲಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಅವರು ಆ ಗ್ರಂಥಗಳನ್ನು ರಚನೆ ಮಾಡಿ ಸಮಸ್ತ ಜನರ ಒಂದು ಶ್ರೇಯಸ್ಸಿಗಾಗಿ ಬೇಕಾಗಿರತಕ್ಕಂತಹ ಮಾರ್ಗವನ್ನು ಉಪದೇಶ ಮಾಡಿದ್ದಾರೆ. ಲೋಕದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ದೊಡ್ಡ ದೊಡ್ಡ ವಿಜ್ಞಾನಿಗಳು ಅವರೆಲ್ಲ ಇದ್ದಾರೆ, ಬೇರೆ ಬೇರೆ ವಸ್ತುಗಳನ್ನೆಲ್ಲ ಕಂಡುಹಿಡಿತಾರೆ. ತುಂಬ ಆಧುನಿಕವಾದಂತಹ ವಸ್ತುಗಳನ್ನೆಲ್ಲ ತುಂಬ ಚೆನ್ನಾಗಿ ಉಪಯೋಗಿಸಿ, ಬುದ್ಧಿಯನ್ನು ಚೆನ್ನಾಗಿ ಉಪಯೋಗಿಸಿ ಬೇರೆ ಬೇರೆ ರೀತಿಯಾದಂತಹ ಆಧುನಿಕ ವಸ್ತುಗಳನ್ನು ಕಂಡುಹಿಡಿತಾರೆ. ಆ ವಸ್ತುಗಳನ್ನು ಇಲ್ಲಿಗೂ ತಂದುಕೊಳ್ತೀವಿ, ಉಪಯೋಗ ಮಾಡ್ತಾ ಇರ್ತೀವಿ, ಅದೆಲ್ಲ ನಡೀತಾ ಇದೆ ಪ್ರಪಂಚದಲ್ಲಿ. ಆದರೆ ಈ ಲೌಕಿಕವಾದಂತಹ ವಿಚಾರಗಳು ಅದೆಲ್ಲ ಅವರು ಅದರಲ್ಲೆಲ್ಲ ಅವರು ಬೇರೆ ಬೇರೆ ರೀತಿಯಂತಹ ವಸ್ತುಗಳನ್ನೆಲ್ಲ ಕಂಡುಹಿಡಿದು ಎಲ್ಲದನ್ನು ಚೆನ್ನಾಗಿ ತಯಾರು ಮಾಡಿದ್ದಾರೆ, ಅದೆಲ್ಲ ಉಂಟು. ಆದರೆ ಯಾವಾಗ ಈ ತಾತ್ವಿಕವಾದಂತಹ ವಿಚಾರಗಳು ಅಂತ ಬರುತ್ತೋ ಆವಾಗ ಅವರೂ ಸಹ ಶಂಕರರು ಹೇಳಿದಂತಹ ತತ್ವವನ್ನೇ ಅನುಸರಣೆ ಮಾಡ್ತಾರೆ. ಅಂದರೆ ಅಲ್ಲಿ ಹೇಗಿದೆ ಅಂತಂದರೆ ಅವರು ತುಂಬ ವಿಚಾರವನ್ನು ಮಾಡಿ, ಅಂದರೆ ಲೋಕದಲ್ಲಿ ಕೆಲವರಿಗೊಂದು ಸ್ವಭಾವ ಇರುತ್ತೆ, ಎಲ್ರಿಗೂ ಇರುವುದಿಲ್ಲ, ಕೆಲವರಿಗಿರುತ್ತೆ. ಏನು ಅಂತಂದರೆ ಅವರಿಗೆ ಯಾವುದಾದ್ರೂ ಒಂದು ವಿಷಯವನ್ನು ತಿಳ್ಕೊಳ್ಳುವಾಗ ಸುಮ್ಮನೆ ಕಣ್ಣು ಮುಚ್ಕೊಂಡು ತಿಳ್ಕೊಳ್ಳುವುದಿಲ್ಲ, ಇದೇನಿದು ಅಂತ ಸ್ವಲ್ಪ ವಿಮರ್ಶೆ ಮಾಡಿ ಸ್ವಲ್ಪ ವಿಚಾರ ಮಾಡಿ ತಿಳ್ಕೊಳ್ಳುವಂತಹ ಒಂದು ಸ್ವಭಾವ ಕೆಲವರಿಗಿರುತ್ತೆ ಲೋಕದಲ್ಲಿ.
ಆ ಒಂದು ಸ್ವಭಾವವೂ ಇರುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ಅದರ ಮೇಲೆ ಕೆಲವು ಪ್ರಶ್ನೆಗಳು ಸಹ ಅವರಿಗೆ ಬರ್ತಾ ಇರುತ್ತೆ ಮನಸ್ಸಿನಲ್ಲಿ. ಈ ರೀತಿಯಾಗಿ ಯಾವುದಾದ್ರೂ ಒಂದು ವಿಷಯವನ್ನು ವಿಚಾರ ಮಾಡಿ ತಿಳ್ಕೊಳ್ಳುವಂತಹ ಸ್ವಭಾವದವರು ಯಾರಿರ್ತಾರೋ ಅಂಥವರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಸಹ ಬರ್ತಾ ಇರುತ್ತೆ. ಏನು ಸುಮಾರು ವಿಧವಂತಹ ಪ್ರಶ್ನೆಗಳು. ಈಗ ನಾವು ಇಷ್ಟು ವೈಚಿತ್ರವಾದಂತಹ ಪ್ರಪಂಚ ನೋಡ್ತೀವಿ, ಈ ಪ್ರಪಂಚಕ್ಕೆ ಏನು ಕಾರಣ, ಈ ಪ್ರಪಂಚ ಎಲ್ಲಿಂದ ಬಂತು, ಇದನ್ನು ಯಾರು ಸೃಷ್ಟಿ ಮಾಡಿದರು, ಆ ಸೃಷ್ಟಿ ಮಾಡಿದವನು ಅವನು ಏನು, ಅವನು ಯಾರು, ಇದು ತಾನಾಗೇ ಸೃಷ್ಟಿಯಾಯಿತಾ ಅಥವಾ ಯಾರಾದರೂ ಇದನ್ನು ಸೃಷ್ಟಿ ಮಾಡಿದ್ರಾ, ಇಲ್ಲ ತಾನಾಗೇ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಪ್ರಪಂಚ, ಇಷ್ಟು ದೊಡ್ಡ ಪ್ರಪಂಚ, ಇಷ್ಟು ವ್ಯವಸ್ಥಿತವಾಗಿ ನಡೀತಾ ಇರುವಂತಹ ಒಂದು ಪ್ರಪಂಚ ಏನಿದೆಯೋ ಇದು ತಾನಾಗಿಯೇ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಒಬ್ಬರು ಇದನ್ನು ಮಾಡುವವರು, ಈಗ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಅಂತ, ಇಷ್ಟೆಲ್ಲ ವ್ಯವಸ್ಥೆಗಳಾಗಿದೆ ಅಂತಂದರೆ ಎಲ್ಲರೂ ಸುಮ್ಮನೆ ಕೂತ್ಕೊಂಡ್ರೆ ತಾನಾಗೇ ವ್ಯವಸ್ಥೆಗಳಾಯಿತು ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರು ಪ್ರಯತ್ನ ಮಾಡಿದರೆ, ಅವರವರ ಕೆಲಸಗಳನ್ನು ಮಾಡಿದರೆ ಇಷ್ಟು ವ್ಯವಸ್ಥೆ ಆಯಿತು. ಒಂದು ಮನೆ ಕಟ್ಟಬೇಕು ಅಂತಂದರೆ ಬರೀ ನಾವು ಮರಳು ಇಟ್ಟಿಗೆ ಎಲ್ಲ ತಂದು ಹಾಕ್ಬಿಡ್ತೀವಿ, ತಾನಾಗೇ ಮನೆ ಆಗಿಬಿಡಲಿ ಅಂತಂದರೆ ಅದು ಯಾವತ್ತೂ ಸಾಧ್ಯ ಇಲ್ಲ. ಒಬ್ಬ ಕಟ್ಟಬೇಕು, ಅದನ್ನು ತಿಳಿದಂತಹವನೊಬ್ಬ ಇರಬೇಕು, ತಿಳ್ಕೊಂಡು ಅವನು ಅದನ್ನು ಕಟ್ಟಬೇಕು. ಆವಾಗ ಆ ಮನೆ ನಿರ್ಮಾಣ ಅನ್ನೋದು ಚೆನ್ನಾಗಾಗುತ್ತೆ. ಅದರಿಂದ ಬರೀ ಎಲ್ಲ ಸಾಮಾನು, ಬೇಕಾದ ಸಾಮಾನೆಲ್ಲ ತಂದು ಇಟ್ಬಿಡ್ತೀನಿ, ಮನೆ ತಾನಾಗೇ ಆಗಲಿ ಅಂತಂದರೆ ಅದು ಎಷ್ಟು ವರ್ಷಗಳಾದರೂ ಸಹ ನಡೆಯುವುದಿಲ್ಲ. ಸಾಮಾನೆಲ್ಲ ತಂದಿಟ್ಟಾಗಿದೆ, ಯಾಕೆ ಆಗಬಾರದು ಅಂತಂದರೆ ಹಂಗಾಗುವುದಿಲ್ಲ. ಅದನ್ನು ಕಟ್ಟುವನೊಬ್ಬ ಇದ್ದರೆ ಮಾತ್ರ ಆಗುತ್ತೆ. ಅದೇ ರೀತಿಯಾಗಿ ಈ ಪ್ರಪಂಚ ತಾನಾಗೇ ಹುಟ್ಟಲಿ, ತಾನಾಗೇ ಎಲ್ಲ ನಡೆಯಲಿ ಅಂತಂದರೆ ಹಾಗೆ ನಡೆಯುವುದಿಲ್ಲ, ಹಾಗೆ ಸಾಧ್ಯವಾಗುವುದಿಲ್ಲ. ಇದನ್ನು ನಡೆಸುವಂಥವನೊಬ್ಬ ಇರಬೇಕು.